ಬೈದನ್ರಿ, ಅದಕ್ಕೆ ನಾ ಬರೋದಿಲ್ರಿ.
ಏಯ್ ಕೊಡು, ಪೆನ್ ಕೊಡು, ಪೆನ್ ಕೊಡ. ಪೆನ್ ತಗೊಂಡೆ, ಸೂಜಿ ತಗೊಂಡೆ, ದಾರ ತಗೊಂಡೆ, ಡಬ್ನ ತಗೊಂಡೆ, ಎದ್ದುಕೊಳ್ಳೇನ ಮುಗಿಸಿ ಬಿಡ್ಬೇಕಾದ್ರೆ ಅಷ್ಟಕ್ಕನ. ಬರ್ರಿ, ಬಡ ಬಡ ಬರ್ರಿ. ಈಗ ಇದನ್ನ ಮುಗಿದ್ಕೊಳ್ಳೇನ ಹೊಳ್ಳಿ ಹತ್ತು ಇಂಗ್ಲಿಷ್ ಶಬ್ದ, ಇದನ್ನ ಮುಗಿದ್ಕೊಳ್ಳ ಹತ್ತು ಹಳ್ಳಿ, ಹತ್ತು ಹಿಂದಿ ಶಬ್ದ. ಮಧ್ಯಾಹ್ನದಾಗದು ಲೆಕ್ಕದ ಪರೀಕ್ಷೆ. ನಿಮ್ ಬರ್ಯಾಕ ಮನಸ್ಸಿಲ್ಲ ಅಂದ್ರೆ ಮನೆಗೆ ಹೋಗ್ಬಿಡು, ನಿಮ್ಮ ಅವ್ರ ಕರ್ಕೊಂಬರೋಗಿ ಹೋಗಿಲ್ಲ ಹೋಗು. ಇಲ್ಲಂದ್ರೆ ನಿನ್ ಫೋನ್ ಹಚ್ತೀನಿ ತಡಿ. ಅಲ್ಲೇ ಇಡು, ಅಲ್ಲೇ ಇಡ್ರಿ, ನಾ ಪರೀಕ್ಷೆ ತಗೋತೀನಿ ಸದ.
ಮುಗಿತಲ್ಲಿ ಅಲ್ಲಲ್ಲಿ ಪ್ರಸಾದ ಎಷ್ಟು ಎಷ್ಟು
ಹೋಗಿ ನಿಮ್ಮ ಮನೆ ಫೋನ್ ಹಚ್ತೀನಿ ತಡಿ, ನಾನು ಹಚ್ಚಲ. ಉಳ್ದವ್ರದ್ದು ನೋಡ್ಬೇಕು ನಾವು ಮಕ್ಕಳದು. ಮುಂಜಾನೆ ಯಾವಾಗಲೂ ಕನ್ನಡ ಇರ್ತೈತಿ, ಮುಂಜಾನೆ ಲ್ಯಾಂಗ್ವೇಜ್, ಮಧ್ಯಾಹ್ನದಾಗ ಗಣಿತ ತಲೆಯಾಗಿಟ್ಕೋರಿ. ಮುಂಜಾನೆ ಯಾವ್ದು ಯಾವ್ದು ಇರ್ತೈತಿ? ಲ್ಯಾಂಗ್ವೇಜ್. ಗಣಿತ ಯಾವಾಗಲೂ ಮಧ್ಯಾಹ್ನ ಓದಿ ತಗೋಬೇಕು, ನೆನಪಿಟ್ಕೋರಿ.
ನೀವು ಪರೀಕ್ಷೆ ಇಲ್ರಿ, ಮೂರ್ ಎರಡ್ ಸತಿ ಬರ್ತೀನಿ.
ಹಾ, ಇದು ಪರೀಕ್ಷೆ ಸದ. ಈಗ ಇನ್ನು ಇನ್ನು ಎರಡು ನಿಮಿಷ ನೋಡ್ತೀನಿ ನಾನು, ಇನ್ನೆರಡು ನಿಮಿಷ ಮುಗಿಲಿ ಬಿಡ್ಲಿ ಚಾಲು ಮಾಡ್ಬಿಡ್ತೀನಿ ಪರೀಕ್ಷೆ. ಹಾ, ಮುಗಿಲಿ ಬಿಡ್ಲಿ. ಈಗ ಇದ್ರೇನು ದುಂಡು ಬರೆಯುವಂತ ಅವಶ್ಯಕತೆ ಇಲ್ಲ ನೀವು, ನಿಮ್ಗೆ ರೂಢ ಆದ್ರೆ ಸಾಕು. ದುಂಡು ಬರಿ ಅಂದಾಗ ದುಂಡು ಬರೀ ಅಂತ ಈಗ ರೂಢ ಮಾಡ್ಕೋಬೇಕು ಅಷ್ಟೇ. ಯಾವ ಅಕ್ಷರ ಹೆಂಗೈತೆ ಅನ್ನೋದು ರೂಢ ಮಾಡ್ಕೋಬೇಕು. ಇನ್ನು ಮೂರು ಮಂದಿ ಮುಗಿಸಿದ್ರೆ ತೊಗೊಂಡ್ಬಿಡ್ತೀನಿ ಪರೀಕ್ಷೆ. ಇನ್ನು ಮೂರ ಮಂದಿ.
ಇಲ್ಲ, ಹೆಸರು ಐತ್ರಿ ಈಗ ಪೇಜ್
ಎಷ್ಟು ಮಂದಿ ಮುಗಿಸಿದ್ರಿ? ಒಂದು, ಎರಡು, ಮೂರು. ಇನ್ನು ಮೂರು ಮಂದಿ ಯಾರ ಮುಗಿಸ್ಲಿ. ಮೂರು ಮಂದಿ ಮುಗಿಸಿದ್ಕೊಂಡು ಪರೀಕ್ಷೆ ತೊಗೊಂಡ್ಬಿಡ್ತೀನಿ. ಓವರ್, ಮುಗೀತು, ಸ್ಟಾರ್ಟ್ ಮಾಡ್ರಿ ಈಗ.
ನಿಂದ್ರಿ, ಒಬ್ಬ ಬೇಕ್ರಿ.
ಮುಗೀತು ಮುಗೀತು, ಲಾಸ್ಟ್. ಸಾಕೀಗ ಸಾಕು. ಪೇಜ್ ಹರ್ಕೊಂಡ್ಬಿಡ್ರಿ, ಪೇಜ್ ಹರೀರಿ. ಸಾಕು ಬಿಡು ಮಲ್ಲಿಕಾರ್ಜುನ, ಸಾಕು, ಎದ್ದೇಳ. ಸ್ಟಾರ್ಟ್ ಮಾಡ್ಲಾ? ಪೇಜ್ ಹರೀರಿ ಪಟ್ನ.
ಪೇಜ್ ಎಲ್ಲಾರ ಈಚೆ ಕಡೆ ಒಳಗ್.
ಶಬ್ದ ಪರೀಕ್ಷೆ ಅಂತ ಹಾಕ್ರಿ. ಆಚೆ ಕಡೆ ಹೇಳ್ಕೊಂಡ್ರಿ, ಅದು ನೆನ್ಪು ಮಾಡ್ತೀನಿ. ಆಚೆ ಕಡೆ ಹೇಳ್ರಿ, ಆಚೆ ಕಡೆ ಹೇಳ್ರಿ. ಎಷ್ಟು ನೋಡಿದ್ರಿ ಏನೈತಿ? ಎಷ್ಟು ನೋಡಿದ್ರಿ ಏನೈತಿ? ನೋಡಂಗಿಲ್ಲ, ಮುಗೀತು, ಟೈಮ್ ಓವರ್. ನೋಡಂಗಿಲ್ಲ ಇನ್ಮೇಲೆ, ಹೊಳ್ಳಿದ ಮೇಲೆ ನೋಡಂಗಿಲ್ಲ.
ಟೀಚರ್, ನಮ್ದು ಎಕ್ಸ್ಪ್ರೆಸ್ ನೋಡ್ರಿ.
ಹೊಳ್ಳಕ್ಕೆ ಎಷ್ಟೊತ್ತು ಮಾಡ್ತೀಯೋ? ಏನ್ ದೊಡ್ಡ ಗೌಡನ ಗತಿ ಹೊಳ್ತೀಯಲ್ಲೋ?
ಏ ಬೇ, ಒಳಗ್.
ಗೌಡ್ರು ಮಾಡ್ತಾರಲ್ಲ ಹಿಂಗ ಕುರ್ಚಿ ಮೇಲೆ ಕಾಲು ಹಾಕೊಂಡು ಹಂಗೆ ಮಾಡ್ತೀಯಲ್ಲೋ? ಹಾ, ಒನ್ ಟೂ ತ್ರೀ ಸ್ಟಾರ್ಟ್. ಸ್ಥಾನಕ್ಕೇರಿದರು.